pati patni ಸಂಬಂಧ ಗಟ್ಟಿಯಾಗಿರಬೇಕೆಂದರೆ ಹೀಗೆ ಮಾಡಿ ಎನ್ನುತ್ತಾರೆ ಚಾಣಕ್ಯ. ಆಚಾರ್ಯ ಚಾಣಕ್ಯರು pati patni ಸಂಬಂಧದ ಕುರಿತು ತಮ್ಮ ನೀತಿಯಲ್ಲಿ ಉಲ್ಲೇಖಿಸಿದ್ದಾರೆ. pati patni ಹೇಗಿದ್ದರೆ ದಾಂಪತ್ಯ ಜೀವನ ಚೆನ್ನಾಗಿರುತ್ತದೆ ಎಂಬುದನ್ನು ನಾವು ಚಾಣಕ್ಯ ನೀತಿಯಿಂದ ತಿಳಿದುಕೊಳ್ಳಬಹುದು. ಚಾಣಕ್ಯರ ಪ್ರಕಾರ ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ನಾವು ಏನು ಮಾಡಬೇಕು ಗೊತ್ತಾ? ಆಚಾರ್ಯ ಚಾಣಕ್ಯರ ಚಾಣಕ್ಯ ನೀತಿಯು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದುಕೊಂಡಿರುವ ನೀತಿಶಾಸ್ತ್ರವಾಗಿದೆ. ಈ ನೀತಿ ಪ್ರತಿಯೊಬ್ಬ ವ್ಯಕ್ತಿಗೂ ಉಪಯುಕ್ತವಾಗಿದೆ. ಆಚಾರ್ಯ ಚಾಣಕ್ಯರು ಭಾರತೀಯ ಇತಿಹಾಸದಲ್ಲಿ ಯಶಸ್ವಿ ಅರ್ಥಶಾಸ್ತ್ರಜ್ಞ, ಶಿಕ್ಷಣ ತಜ್ಞ, ಸಲಹೆಗಾರ, ತತ್ವಜ್ಞಾನಿ, ರಾಜತಾಂತ್ರಿಕ ಮತ್ತು ರಾಜಕಾರಣಿ. ಚಾಣಕ್ಯರ ನೀತಿಗಳನ್ನು ಜೀವನದ ಕನ್ನಡಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದಲೇ ಚಾಣಕ್ಯರ ಮಾತುಗಳನ್ನು ಅಳವಡಿಸಿಕೊಂಡವನು ಜೀವನದಲ್ಲಿ ಯಶಸ್ವಿಯಾಗುತ್ತಾನೆ ಮತ್ತು ಪ್ರತಿಯೊಂದು ಸಂಬಂಧವನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಚಾಣಕ್ಯರು pati patniಯ ಸಂಬಂಧದ ಕುರಿತು ಕೂಡ ತಮ್ಮ ನೀತಿಯಲ್ಲಿ ಹೇಳಿದ್ದಾರೆ. ಅವುಗಳ ಕುರಿತು ನಾವಿಲ್ಲಿ ತಿಳಿದುಕೊಳ್ಳೋಣ. 1. ಪರಸ್ಪರ ಗೌರವ. pati patni ಎನ್ನುವ ಪವಿತ್ರ ಸಂಬಂಧದಲ್ಲಿ ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ. ಇಬ್ಬರ ನಡುವೆ ವಯಸ್ಸಿನ ವ್ಯತ್ಯಾಸ ಎನ್ನುವುದು ಎಷ್ಟೇ ಇರಲಿ ಒಬ್ಬರನ್ನೊಬ್ಬರು ಪರಸ್ಪರ ಗೌರವಿಸುವುದು ತುಂಬಾನೇ ಮುಖ್ಯವಾಗಿರುತ್ತದೆ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಹೇಳಿದ್ದಾರೆ. ಏಕೆಂದರೆ ಗೌರವ ಇರುವ ಸಂಬಂಧ ಅತ್ಯಂತ ಸುಂದರವಾಗಿರುತ್ತದೆ. ಹೀಗೆ ಮಾಡುವುದರಿಂದ ನಿಮ್ಮ ಸಂಬಂಧವೂ ಗಟ್ಟಿಯಾಗುತ್ತದೆ. 2. ಅಹಂಕಾರವನ್ನು ತ್ಯಜಿಸಿ. ಗಂಡ ಮತ್ತು ಹೆಂಡತಿ ಯಾವಾಗಲೂ ಪ್ರತಿಯೊಂದು ಕೆಲಸವನ್ನು ಜೊತೆಯಾಗಿ ಕುಳಿತು ಪೂರ್ಣಗೊಳಿಸಬೇಕು ಮತ್ತು ಎಲ್ಲಾ ರೀತಿಯಾದ ಅಹಂಕಾರ ಅಥವಾ ದುರಹಂಕಾರದಿಂದ ದೂರವಿರಬೇಕು. ಅಹಂಕಾರದಿಂದ ನಾನೇ ಮೊದಲು ಎಂಬ ಪರಿಸ್ಥಿತಿ ಉದ್ಭವಿಸಿ ಸಂಬಂಧ ಮುರಿದು ಬೀಳುವ ಹಂತಕ್ಕೆ ಬರುತ್ತದೆ. ಎಲ್ಲವನ್ನು ಹೊಂದಾಣಿಕೆ ಮಾಡಿಕೊಂಡು ಜೀವನ ಸಾಗಿಸುವ ಗುಣವನ್ನು ಅಳವಡಿಸಿಕೊಳ್ಳಬೇಕು. ಯಾವ pati patni ಸಂಬಂಧದಲ್ಲಿ ಅಹಂಕಾರವೆನ್ನುವುದು ಇರುವುದಿಲ್ಲವೋ ಅವರ ವೈವಾಹಿಕ ಜೀವನ ಸುಖವಾಗಿರುತ್ತದೆ. 3. ತಾಳ್ಮೆ ಅಗತ್ಯ. ಚಾಣಕ್ಯರ ಪ್ರಕಾರ ದಾಂಪತ್ಯ ಜೀವನದಲ್ಲಿ pati patni ಇಬ್ಬರೂ ತಾಳ್ಮೆಯನ್ನು ಕಾಯ್ದುಕೊಳ್ಳುವುದು ಬಹಳ ಮುಖ್ಯ. ಜೀವನದಲ್ಲಿ ಎಂತಹ ಪರಿಸ್ಥಿತಿ ಬಂದರೂ ಇಬ್ಬರೂ ತಾಳ್ಮೆಯಿಂದ ಕೆಟ್ಟ ಸಮಯವನ್ನು ಎದುರಿಸಿ ಮುನ್ನಡೆಯಬೇಕು. ಪ್ರತಿಕೂಲ ಸಂದರ್ಭಗಳಲ್ಲಿ ಸಂಯಮ ಕಾಯ್ದುಕೊಳ್ಳದ pati patniಯರ ನಡುವಿನ ಸಂಬಂಧವೂ ಮುಂದೆ ಸಾಗಲು ಸಾಧ್ಯವಾಗದೆ ವೈವಾಹಿಕ ಜೀವನದ ಮಾರ್ಗ ಮಧ್ಯದಲ್ಲೇ ಸಂಬಂಧಗಳು ದೂರಾಗಿರುವುದನ್ನು ಸಾಕಷ್ಟು ನೋಡಬಹುದು. 4. ವೈಯಕ್ತಿಕ ವಿಷಯಗಳನ್ನು ಹಂಚಿಕೊಳ್ಳಬೇಡಿ. pati patniಯ ನಡುವೆ ಅನೇಕ ರೀತಿಯ ವಿಷಯಗಳು ನಡೆಯುತ್ತವೆ. ಒಬ್ಬರಿಗೊಬ್ಬರು ರಹಸ್ಯವಾಗಿಡಬೇಕಾದಂತಹ ವಿಚಾರಗಳು ಇದರಲ್ಲಿ ನಡೆಯುತ್ತದೆ. ಬಲವಾದ ಮತ್ತು ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ಪತಿ ಮತ್ತು ಪತ್ನಿ ಇಬ್ಬರೂ ಯಾವುದೇ ಮೂರನೇ ವ್ಯಕ್ತಿ ಅಥವಾ ಇತರ ವ್ಯಕ್ತಿಯೊಂದಿಗೆ ವೈಯಕ್ತಿಕ ವಿಷಯಗಳನ್ನು ಹಂಚಿಕೊಳ್ಳಬಾರದು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. 5. pati patni ಸಂಬಂಧ ಒಂದೇ ರಥದ ಎರಡು ಚಕ್ರಗಳು. ಚಾಣಕ್ಯರು ಹೇಳುವ ಪ್ರಕಾರ ಗಂಡ ಮತ್ತು ಹೆಂಡತಿ ಇಬ್ಬರೂ ಪರಸ್ಪರ ಪೂರಕವಾಗಿರುತ್ತಾರೆ. pati patniಯೆಂದರೆ ಒಂದೇ ರಥದ ಎರಡು ಚಕ್ರಗಳಿದ್ದಂತೆ. ಈ ರಥದಲ್ಲಿ ಒಂದು ಚಕ್ರಕ್ಕೆ ಹಾನಿಯಾದರೂ ಅದು ಮುಂದೆ ಸಾಗಲು ಸಾಧ್ಯವಿಲ್ಲ. ಅದೇ ರೀತಿ ಪತಿ ಅಥವಾ ಹೆಂಡತಿಯರಲ್ಲಿ ಒಬ್ಬರು ವೈವಾಹಿಕ ಸಂಬಂಧವನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಕುಟುಂಬವು ಛಿದ್ರವಾಗಲು ಪ್ರಾರಂಭಿಸುತ್ತದೆ.
ಕುಟುಂಬದ ಸಂತೋಷ ಮತ್ತು ಶಾಂತಿಯು ಗಂಡ ಮತ್ತು ಹೆಂಡತಿಯ ನಡುವಿನ ತಿಳುವಳಿಕೆ ಮತ್ತು ಸೌಹಾರ್ದ ಸಂಬಂಧದ ಮೇಲೆ ಮಾತ್ರ ಅವಲಂಬಿತವಾಗಿರುತ್ತದೆ ಎಂದು ಚಾಣಕ್ಯ ಹೇಳುತ್ತಾರೆ.